ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಆಯ್ಕೆಯ ಬೆನ್ನಲ್ಲೇ ಮಿನಿಸ್ಟರ್ ರೇಸ್ ಕೂಡ ಶುರುವಾಗಿದೆ. ಆಲ್ರೆಡಿ ರೇಸ್ನಲ್ಲಿ ಅನೇಕ ಶಾಸಕರಿದ್ದಾರೆ. ಹಿರಿಯ ಶಾಸಕರ ಜೊತೆಗೆ ಜಾತಿವಾರು ಲೆಕ್ಕಾಚಾರವೂ ಅಷ್ಟೇ ಜೋರಾಗಿ ನಡೀತಾ ಇದೆ. ಜಾತಿವಾರು ಲೆಕ್ಕಾಚಾರದಲ್ಲಿ ಮಂತ್ರಿ ಪದವಿಯನ್ನ ನೀಡಲಾಗುತ್ತಾ? News18 ಬಳಿ ಇದೆ ಸಂಭಾವ್ಯ ಸಚಿವರ ಪಟ್ಟಿ. ಯಾರ್ಯಾರು ಸಚಿವರಾಗುವ ಸಾಧ್ಯತೆ ಇದೆ, ಯಾವ ಕೋಟಾದಲ್ಲಿ ಸಚಿವರಾಗುವ ಸಾಧ್ಯತೆ ಇದೆ, ಯಾವ ಸಮುದಾಯಕ್ಕೆ ಸಚಿವರ ಸ್ಥಾನವನ್ನ ನೀಡುವ ಸಾಧ್ಯತೆ ಇದೆ, ಇವೆಲ್ಲದರ ಡೀಟೇಲ್ಸ್ ಅನ್ನ ನಾವು ನಿಮ್ಮ ಮುಂದೆ ಇಡ್ತಾ ಇದೀವಿ. ದಲಿತ ಬಲಗೈ ಒಂದು ಸಮುದಾಯಕ್ಕೆ ಸಂಬಂಧಪಟ್ಟ ಹಾಗೆ ಡಾಕ್ಟರ್ ಜಿ ಪರಮೇಶ್ವರ್ಗೆ ಆ ಕೋಟಾದಲ್ಲಿ ಸಚಿವರನ್ನಾಗಿ ಕೊಡುವಂತಹ ಸಾಧ್ಯತೆ ಇದೆ, ಸಚಿವರನ್ನಾಗಿ ಅವರನ್ನ ಮಾಡುವ ಸಾಧ್ಯತೆ ಇದೆ. ಲಿಂಗಾಯತ ಕೋಟಾದಡಿ MB Patil ಅವರಿಗೆ ಸಚಿವ ಸ್ಥಾನ ಸಿಗುವ ಸಾಧ್ಯತೆ ಇದೆ. ಕ್ರಿಶ್ಚಿಯನ್ ಕೋಟಾದಡಿಯಲ್ಲಿ ಕೆಜೆ ಜಾರ್ಜ್ ಅವರಿಗೆ ಸಚಿವ ಸ್ಥಾನ ಸಿಗುವಂತಹ ಸಾಧ್ಯತೆ ಇದೆ. ಅದೇ ರೀತಿಯಾಗಿ ದಲಿತ ಕೋಟಾದಲ್ಲಿ ಪ್ರಿಯಾಂಕ್ ಖರ್ಗೆ ಅವರಿಗೆ ಸಚಿವ ಸ್ಥಾನ ಸಿಗುವಂತಹ ಸಾಧ್ಯತೆ ಇದ್ದು, ಇದೆಲ್ಲವೂ ಕೂಡ ಸಂಭಾವ್ಯ ಸಚಿವರ ಪಟ್ಟಿಯನ್ನ ನಾವು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಹಿರಿಯ ನಾಯಕರಾಗಿರುವಂತಹ ರಾಮಲಿಂಗಾರೆಡ್ಡಿ ಅವರಿಗೂ ಸಚಿವ ಸ್ಥಾನದ ನಿರೀಕ್ಷೆ ಇದೆ. ಲಿಂಗಾಯತ ಕೋಟಾದಡಿ ಈಶ್ವರ್ ಖಂಡ್ರೆ ಅವರಿಗೆ ಸಚಿವ ಸ್ಥಾನ ಸಿಗುವಂತಹ ಸಾಧ್ಯತೆ ಕೂಡ ಇರೋದನ್ನ ನಾವಿಲ್ಲಿ ಗಮನಿಸಬಹುದು. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ಪೊಲಿಟಿಕಲ್ ಬ್ಯೂರೋ ಹೆಡ್ ಆಗಿರುವ ಚಿದಾನಂದ ಪಟೇಲ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಚಿದಾನಂದ ಪಟೇಲ್, ಈಗ 4 ದಿನಗಳ ಕಾಲ ಅಂದ್ರೆ ನಿನ್ನೆವರೆಗೂ ಕೂಡ ಇವತ್ತಿನ ಬೆಳಗಿನವರೆಗೂ ನಾವು ಗಮನಿಸಿದ್ರೆ ಸಿಎಂ ಮತ್ತು ಡಿಸಿಎಂ ವಿಚಾರವೇ ಚರ್ಚೆ ಬಂದು ಬಂದು ಸಚಿವರ ಆ ಒಂದು ವಿಚಾರ ಮುನ್ನೆಲೆಗೆ ಬಂದಿರ್ಲಿಲ್ಲ. ಬಟ್ ಈಗ ಸಚಿವರ ವಿಚಾರ ಮುನ್ನೆಲೆಗೆ ಬಂದಿದೆ. ಸಿಎಂ ರೇಸ್ ಆಯ್ತು, ಇದೀಗ ಸಚಿವರ ರೇಸಲ್ಲಿ ಅನೇಕರಿದ್ದಾರೆ, ಹಿರಿಯರು ಇದ್ದಾರೆ, ಅದರ ಜೊತೆಗೆ ಸಾಕಷ್ಟು ಪ್ರಭಾವಿಗಳಿರುವಂತವರು ಇದ್ದಾರೆ, ಬೇರೆ ಬೇರೆ ಕೋಟಾಗಳ ಅಡಿಯಲ್ಲಿ ಸಚಿವ ಸ್ಥಾನದ ನಿರೀಕ್ಷೆ ಇರುವಂತವರು ಇದ್ದಾರೆ. ಸೊ ಯಾರ್ಯಾರಿಗೆ ಕೊಡುವಂತಹ ಸಾಧ್ಯತೆ ಇದೆ, ಯಾವೆಲ್ಲ ಕೋಟಾದಡಿಯಲ್ಲಿ?
ನವಿತಾ ಜೈನ್, ಕಾಂಗ್ರೆಸ್ ಹೈಕಮಾಂಡ್ಗೆ ಸಚಿವ ಸ್ಥಾನದ ತಲೆಬಿಸಿ ಈಗ ಆರಂಭವಾಗಿರುವಂತದ್ದು. ಘಟಾನುಘಟಿ ಮತ್ತು ಹಿರಿಯ ಶಾಸಕರು ಗೆದ್ದಿರುವಂತದ್ದು. ಸಚಿವ ಸ್ಥಾನಕ್ಕಾಗಿ ಈಗ ಹಲವಾರು ಈಗಾಗಲೇ ಬೇಡಿಕೆಯನ್ನು ಇಟ್ಟಿರುವಂತದ್ದು. ಸಚಿವ ಸ್ಥಾನದ ಬೇಡಿಕೆ ಇಟ್ಟಿರುವಂತವರ ಪಟ್ಟಿ ಈಗ News18 Kannada ಕ್ಕೆ ಲಭ್ಯವಾಗಿರುವಂತದ್ದು. ಅದರಲ್ಲಿ ಒಂದಷ್ಟು ಸಂಭವನೀಯ ಸಚಿವ ಸ್ಥಾನದ ಬೇಡಿಕೆ ಇಟ್ಟಿರತಕ್ಕಂಥ ಮತ್ತು ಸಿಗುವಂತ ಲಿಸ್ಟ್ ಕೂಡ ಈಗಾಗಲೇ News18 Kannada ಕ್ಕೆ ತಲುಪಿರುವಂತದ್ದು. ಕೆಜೆ ಜಾರ್ಜ್ ಹೆಸರು ಈಗ ಮೊದಲನೇದಾಗಿ ಮುನ್ನೆಲೆಗೆ ಬಂದಿರುವಂತದ್ದು. ಅವರು ಅಲ್ಪಸಂಖ್ಯಾತ ಕೋಟ ಅಂದ್ರೆ ಕ್ರಿಶ್ಚಿಯನ್ ಕೋಟ ಗೆದ್ದಿರುವಂತವರು ಅವರೊಬ್ಬರೇ. ಹಾಗಾಗಿ ಕೆಜೆ ಜಾರ್ಜ್ ಅವರಿಗೆ ಸಚಿವ ಸ್ಥಾನ ಸಿಗಲಿದೆ. ನಂತರ ಕೆಪಿಸಿಸಿಯ ಪ್ರಚಾರ ಸಮಿತಿ ಅಧ್ಯಕ್ಷ MB Patil ರವರನ್ನ ಹೆಸರಿದೆ. ಅವರು ಲಿಂಗಾಯತ ಕೋಟದಿಂದ ಅವರ ಹೆಸರು ಕೇಳಿ ಬರ್ತಿರೋದು. ಇನ್ನ ದಲಿತ ಬಲಗೈ ಕೋಟದಿಂದ ಡಾಕ್ಟರ್ ಜಿ ಪರಮೇಶ್ವರ್ ಹೆಸರು ಕೇಳಿ ಬಂದಿದ್ದು. ಅವರು DCM ಹುದ್ದೆ ಆಕಾಂಕ್ಷಿಯಾದರು. ಆದ್ರೆ ಸಿಂಗಲ್ DCM ಅನ್ನೋ ಕಾರಣಕ್ಕಾಗಿ DKಸಿಗೆ ಮಾತ್ರ DCM ಹೊಂದಿದ್ರಿಂದ ಪರಮೇಶ್ವರ್ ಅವರಿಗೆ ನಿರಾಸೆ ಆಗಿರೋದು. ಹಾಗಾಗಿ ಪರಮೇಶ್ವರ್ಗೆ ಬಹುಮುಖ್ಯ ಖಾತೆಯನ್ನು ಕೊಡುವ ಸಾಧ್ಯತೆ ಇರ್ತಕ್ಕಂಥದ್ದು. ಇನ್ನು TB Jayachandra ಕೂಡ ಸೀನಿಯರ್ ಲೀಡರ್ ಮತ್ತು ಹಿರಿಯ ಶಾಸಕರು ಕೂಡ ಹೌದು. ಅವ್ರನ್ನ ಎಲ್ಲ ಕಡೆ ಸ್ಪೀಕರ್ ಮಾಡಬೇಕು ಅಂತ ಎಲ್ಲ ಚರ್ಚೆ ಆಗ್ತದೆ. ಆದ್ರೆ ನನಗೆ ಸ್ಪೀಕರ್ ಹುದ್ದೆ ಬೇಡ, ಜಲಸಂಪನ್ಮೂಲ ಖಾತೆ ಬೇಕು ಅಂತ ಹೇಳ್ತಿರುವಂತ TB Jayachandra. ಹಾಗಾಗಿ TB Jayachandra ಹೆಸರು ಕೂಡ ಮುನ್ನೆಲೆಗೆ ಬಂದಿರುವಂತದ್ದು. ಇನ್ನ ಮೈಸೂರು ಭಾಗದಿಂದ SC ಮಹಾದೇವಪ್ಪನವರು ಕೂಡ ನನಗೆ ಸಚಿವ ಸ್ಥಾನ ಬೇಕು, ದಲಿತ ಬಲಗೈನ ನಾಯಕರು ಕೂಡ ಹೌದು, ಇವರ ಹೆಸರು ಕೂಡ ಮುನ್ನೆಲೆಗೆ ಬಂದಿರುವಂತದ್ದು. ಅದೇ ರೀತಿ ಒಕ್ಕಲಿಗ ಯುವ ಕೋಟದಿಂದ ಕೃಷ್ಣ ಬೈರೇಗೌಡರು ಮತ್ತು AICCಯ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರ ಪುತ್ರ ಮತ್ತು ಕಲಬುರಗಿಯ ನಾಯಕರು ಆಗಿರ್ತಕ್ಕಂಥ ಮತ್ತು ಆಡಳಿತ ಬಿಜೆಪಿ ಸರ್ಕಾರದ ವಿರುದ್ಧ ಸತತವಾಗಿ ಹೋರಾಟವನ್ನ ಮಾಡಿದಂತ ಹಲವಾರು ಭ್ರಷ್ಟಾಚಾರದ ದಾಖಲೆಗಳನ್ನ ಬಿಡುಗಡೆ ಮಾಡಿರುವಂತಹ ಪ್ರಿಯಾಂಕ್ ಖರ್ಗೆ ಹೆಸರು ಇರ್ತಕ್ಕಂಥದ್ದು. ದಲಿತ ಹಾಗೂ ಯುವ ಕೋಟದಲ್ಲಿ ಅವರ ಹೆಸರು ಕೇಳಿ ಬರ್ತಿರುವಂತದ್ದು. ಇನ್ನು ಮಹಿಳಾ ಕೋಟದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಹೆಸರು ಕೇಳಿ ಬರ್ತಿರುವಂತದ್ದು. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಬೆಳಗಾವಿಯ ನಾಯಕಿಯಾಗಿರುವಂತದ್ದು, ಎರಡನೇ ಬಾರಿ ಶಾಸಕರಾಗಿರ್ತಕ್ಕಂಥದ್ದು. ಅದೇ ರೀತಿ ಹಿರಿಯ ಶಾಸಕರಾಗಿರ್ತಕ್ಕಂಥ KH ಮುನಿಯಪ್ಪರವರ ಪುತ್ರಿ, KGF ನ MLA ಆಗಿರ್ತಕ್ಕಂಥ, ಎರಡನೇ ಬಾರಿ MLA ಆಗಿರ್ತಕ್ಕಂಥ ರೂಪಾ ಶಶಿಧರ್ ಅವರ ಹೆಸರು ಕೂಡ ಕೇಳಿ ಬರ್ತಿರುವಂತದ್ದು. ಅದೇ ರೀತಿ ಶಾಮನೂರು ಶಿವಶಂಕರಪ್ಪರವರ ಕುಟುಂಬದ ಕೋಟ ಕೂಡ ಇರ್ತಕ್ಕಂಥದ್ದು. ಹಾಗಾಗಿ ಶಾಮನೂರು ಶಿವಶಂಕರಪ್ಪನವರಿಗೆ ವಯಸ್ಸು 92 ಆಗಿದ್ರಿಂದ ಅವರಿಗೆ ಸಚಿವ ಸ್ಥಾನ ಕೊಟ್ಟಿಲ್ಲ. ಬದಲಾಗಿ ಅವರ ಪುತ್ರ SS Mallikarjun ಅವರಿಗೆ ಲಿಂಗಾಯತ ಕೋಟ ಮತ್ತು ಶಾಮನೂರು ಕೋಟದಡಿ ಕೊಡ್ತಿರುವಂತದ್ದು. ಇನ್ನು ಮಂಡ್ಯ ಜಿಲ್ಲೆ ವಿಚಾರಕ್ಕೆ ಬಂದ್ರೆ
ಅಚ್ಚರಿ ಆಯ್ಕೆ ಯಾರ್ದ ಆಗಬಹುದು? ಅಚ್ಚರಿಯಾಗಿ ಯಾರಿಗೆ ಸಚಿವ ಸ್ಥಾನ ಸಿಗುವಂತಹ ಚಾನ್ಸಸ್ ಇದೆ ಪಟೇಲ್?
ಇದರಲ್ಲಿ ಈ ಬಾರಿ ಬಿಜೆಪಿಯಿಂದ ಕಾಂಗ್ರೆಸ್ಗೆ ವಲಸೆ ಬಂದು ಗೆದ್ದಿರ್ತಕ್ಕಂಥ ಲಕ್ಷ್ಮಣ್ ಸವದಿ ಹೆಸರು ಕೇಳಿ ಬರ್ತಿರುವಂತದ್ದು. ಪ್ರಮುಖವಾಗಿ ಇನ್ನ ಜಗದೀಶ್ ಶೆಟ್ಟರ್ ಅವರಿಗೆ ಮಂತ್ರಿ ಸ್ಥಾನವನ್ನು ಕೊಡಬೇಕು, ಅವ್ರನ್ನ ಮಂತ್ರಿ ಮಾಡಿ ನಂತರ MLC ಮಾಡಿ ನಂತರ ಅವ್ರನ್ನ ಒಂದು ವರ್ಷದ ನಂತರ ಲೋಕಸಭೆ ಚುನಾವಣೆಗೆ ಪ್ರಹ್ಲಾದ್ ಜೋಶಿ ಅಪೋಸಿಟ್ ನಿಲ್ಲಿಸ್ಬೇಕನ್ನೋದು ಕಾಂಗ್ರೆಸ್ ಹೈಕಮಾಂಡ್ ಲೆಕ್ಕಾಚಾರ. ಹಾಗಾಗಿ ಇಲ್ಲಿ ಜಗದೀಶ್ ಶೆಟ್ಟರ್ ಹೆಸರು ಕೇಳಿ ಬರ್ತಿರುವಂತದ್ದು. ಇನ್ನ ಬೈರತಿ ಸುರೇಶ್ ಅವರ ಹೆಸರು ಕೂಡ ಕೇಳಿ ಬರ್ತಿರುವಂತದ್ದು. ಬೈರತಿ ಸುರೇಶ್ ಅವರು ಇದು ಎರಡನೇ ಬಾರಿ ಶಾಸಕರಾಗಿರ್ತಕ್ಕಂಥ, ಒಮ್ಮೆ MLC ಕೂಡ ಆಗಿದ್ರು. ಸಿದ್ದರಾಮಯ್ಯನವರ ಕೋಟದಡಿ ಇವರು ಬರ್ತಾರಂತ ಹೇಳಲಾಗ್ತದೆ. ಇನ್ನ ರುದ್ರಪ್ಪ ಲಮಾಣಿ, ಲಂಬಾಣಿ ಕೋಟದಡಿ ಹಾವೇರಿಯ ರುದ್ರಪ್ಪ ಲಮಾಣಿ ಅವರ ಹೆಸರು ಕೇಳಿ ಬರ್ತಿರುವಂತದ್ದು. ಇನ್ನ ಮೊದಲ ಬಾರಿಗೆ ಈಡಿಗ ಕೋಟದಿಂದ ಮಾಜಿ ಮುಖ್ಯಮಂತ್ರಿ ದಿವಂಗತ ಎಸ್ ಬಂಗಾರಪ್ಪನವರ ಪುತ್ರ ಮಧು ಬಂಗಾರಪ್ಪನ ಹೆಸರು ಕೂಡ ಮುನ್ನೆಲೆಗೆ ಬಂದಿರುವಂತದ್ದು. ಇನ್ನ ದಲಿತ ಎಡಗೈ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಮುಧೋಳ್ನಿಂದ ಗೆದ್ದಿರ್ತಕ್ಕಂಥ RB ತಿಮ್ಮಾಪುರವರ ಹೆಸರು ಕೇಳಿ ಬರ್ತಿರುವಂತದ್ದು. ಜೊತೆಗೆ ಇಂಡಿಯಾ ಹಿರಿಯ ಶಾಸಕರಾಗಿರ್ತಕ್ಕಂಥ ಯಶವಂತರಾಯಗೌಡ ಪಾಟೀಲ್ ಹೆಸರು ಕೂಡ ಲಿಂಗಾಯತ ಕೋಟದಿಂದ ಬಂದಿರುವಂತದ್ದು. ಇನ್ನ ತುಮಕೂರಿನಲ್ಲಿ ಮೂವರು ಪೈಪೋಟಿಗೆ ಇಳಿದಿರೋದು ಪರಮೇಶ್ವರ್ ಜೊತೆಗೆ.
Okay,
ಒಂದ್ ಕಡೆ TB Jayachandra ಆಗಿದ್ರೆ KN Rajanna ಮತ್ತು K Shadakshari ಕೂಡ ಮಂತ್ರಿ ಮಾಡ್ಬೇಕಂತೇಳಿ ಒತ್ತಾಯವನ್ನ ಮಾಡ್ತಿರುವಂತದ್ದು. ಇನ್ನ ಬಳ್ಳಾರಿ ಕೋಟದಡಿ ಈಗಾಗಲೇ ಇಬ್ಬರ ನಡುವೆ ಪೈಪೋಟಿ ಇರ್ತಕ್ಕಂಥದ್ದು. ಒಬ್ರು ನಾಗೇಂದ್ರ ಮತ್ತೊಬ್ಬರು ಇ ತುಕಾರಾಮ್ ನಡುವೆ ಪೈಪೋಟಿ ಇರ್ತಕ್ಕಂಥದ್ದು.
fine
ಇನ್ನ ಬೆಂಗಳೂರಿನಲ್ಲಿ ರಾಮಲಿಂಗಾರೆಡ್ಡಿ, ದಿನೇಶ್ ಗುಂಡೂರಾವ್ ಅವರು ಕೂಡ ಪೈಪೋಟಿಗೆ ಇಳಿದಿರುವಂತದ್ದು. ಇನ್ನ ಪ್ರಮುಖವಾಗಿ ಈ ಬಾರಿ MLC ಆಗಿರ್ತಕ್ಕಂಥ ಹಿರಿಯ ಕಾಂಗ್ರೆಸ್ ನಾಯಕ ಆಗಿರ್ತಕ್ಕಂಥ BK Hariprasad ಅವರು ನನ್ನನ್ನು ಮಂತ್ರಿ ಮಾಡಿ ಅಂತ ಈಗಾಗಲೇ ಹೈಕಮಾಂಡ್ ಜೊತೆ ಮಾತುಕತೆ ನಡೆಸಿರುವಂತದ್ದು.
fine,
ಇವರ ಹೆಸರು ಕೂಡ ಇರ್ತಕ್ಕಂಥದ್ದು. ಇನ್ನು ಶಿವಮೊಗ್ಗದಲ್ಲಿ BK Sangamesh ಅವರು ಕೂಡ ಮಂತ್ರಿ ಕೊಡ್ಬೇಕಂತ ಹೇಳಿ ಒತ್ತಾಯ ಕೇಳಿ ಬರ್ತಿರುವಂತದ್ದು. KH ಮುನಿಯಪ್ಪನವರು ಕೂಡ DCM ಹುದ್ದೆಗೆ ಕಣ್ಣಾಕಿದ್ರು, ಹಿರಿಯ ನಾಯಕರು ಹೌದು. ಆದ್ರೆ ಇವರ ಪುತ್ರಿ ರೂಪಾ ಶಶಿಧರ್ ಅವರನ್ನು ಮಂತ್ರಿ ಮಾಡಿದ KH ಮುನಿಯಪ್ಪನವರಿಗೆ ಕೈ ತಪ್ಪುವ ಸಾಧ್ಯತೆ ಇರ್ತಕ್ಕಂಥದ್ದು. ಇನ್ನ ಪ್ರಮುಖವಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರ ಆಪ್ತರು ಆಗಿರ್ತಕ್ಕಂಥ ಈಶ್ವರ್ ಖಂಡ್ರೆ ಹೆಸರು ಕೇಳಿ ಬರ್ತಿರುವಂತದ್ದು.
okay okay.
ಬೆಂಗಳೂರಿನ ಅಲ್ಪಸಂಖ್ಯಾತ ಕೋಟದಲ್ಲಿ.
ನೋಡೋಣ ಯಾರ್ಯಾರಿಗೆ ಸಚಿವ ಸ್ಥಾನ ಸಿಗುತ್ತೆ ಅನ್ನೋದನ್ನ ಕಾದು ನೋಡೋಣ. Thank you so much Patel ಡೀಟೇಲ್ಸ್ಗೆ.